ಸ್ವಾಮಿ ಶರಣಂ.
ಸ್ವಾಮಿ ಶರಣಮಯ್ಯಪ್ಪ.
sabarimala ಸ್ವಾಮಿ ayyappa ನ ವಿಚಾರಧಾರೆಯನ್ನ ಅನವರತ ಮತ್ತು ನಮ್ಮ ಉಸಿರಿನ ಕೊನೆಯ ತನಕ ಕೂಡ ನಾವು ಮಾತಾಡ್ತಾ ಇದ್ರೆ ನಮ್ಮ ಜೀವನದಲ್ಲಿ ನಮಗಾಗುವಂತ ಆನಂದ ಬೇರೆ ಇಲ್ಲ. ಈಗ ಬೆಂಗಳೂರಿನ ಹೋಳಿಗೆ ಮನೆ ಅಂತ ಇಟ್ಕೊಂಡಿರೋಂಥ ಗಿರಿನಗರದ ವರದಾ ಹೋಳಿಗೆ ಮನೆ ಅನ್ನೋರು ಸ್ವಾಮಿಗಳು, ವರದಾ ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ಅವರು ಸ್ವಾಮಿಗಳಿಗೆಲ್ಲ ಒಂದು ವಿಚಾರವನ್ನ ತಿಳಿಸ್ಬೇಕು ಅಂತ ನಮ್ಮ ಜೊತೆ ಮಾತಾಡಕ್ ಬಂದಿದ್ದಾರೆ. ಈ VSS media YouTube channel ಇರಲಿ, ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಇರಲಿ, ಸರ್ವ ಭಕ್ತರ ಮತ್ತು ಎಲ್ಲರ ಒಂದು ಭಕ್ತಿಪೂರ್ವಕವಾದ ವಿಚಾರಗಳಿಗೆ ಇದು ಸಂಪೂರ್ಣವಾದ ವೇದಿಕೆಯಾಗಿದೆ. ಈಗ ಸ್ವಾಮಿಗಳು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿಗಳು, ನಾನು ಸ್ವಾಮಿ ಶರಣ. ನಾನು ಸ್ವಾಮಿಗಳಿಗೆ ಏನು ಹೇಳ್ತೀನಿ ಅಂದರೆ, ನಾವೆಲ್ಲಿ ಮಾಲೆ
ಅಲ್ಲ, ಮೊದಲು ನಿಮ್ಮ ಹೆಸರು ಹೇಳಿ, ನಿಮ್ಮ ಊರು ಹೇಳಿ.
ಸ್ವಾಮಿ ಖಂಡಿತ ಸ್ವಾಮಿ ಶರಣ.
ನಾನು ಹೇಳಿದ
ನನ್ನ ಹೆಸರು ವರದಾ ಅಂದ್ಬಿಟ್ಟು, ನಾವಿರೋದು ಬೆಂಗಳೂರಿನಲ್ಲಿ. ನಾನು ಒಂದು ಸಣ್ಣ ಒಂದು ಫ್ಯಾಕ್ಟ್ರಿ ಮಾಡಿಕೊಂಡು ಒಂದು ಅಂಗಡಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹೋಳಿಗೆ ಮನೆ ಮಾಡಿಕೊಂಡು. ನನ್ನ sabarimala ಯಾತ್ರೆ ಸ್ಟಾರ್ಟ್ ಆಗಿದ್ದರಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಳ್ಳಿನಲ್ಲಿ ನಾನು ಹೋಗ್ತಾ ಇರಬೇಕಾದ್ರೆ ಏನಾಗ್ತಾ ಇದೆ, ನಾನು ಹಳ್ಳಿನಲ್ಲಿ ನಾನು ಸ್ಟಾರ್ಟ್ ಮಾಡಬೇಕಾದ್ರೆ ಅಲ್ಲಿ ಬ್ರಷ್ ಮಾಡಬಾರ್ದು, ಮತ್ತು ಒಂದೇ ಒಂದೇ ಬ್ರಷ್ ಮಾಡಬಾರ್ದು, ಸೋಪ್ ಹಾಕ್ಬಾರ್ದು, ಮತ್ತು ಬಾಳೆ ಎಲೆ ಮೇಲೆ ಮಲ್ಕೊಬೇಕು, ದಿಂಬು ಹಾಕೊಬಾರ್ದು, ಮತ್ತು ಚಾಪೆ ಹಾಕೊಬಾರ್ದು ಅಂತ ಹೇಳ್ಕೊಂಬರ್ತಾಯಿದ್ರು ಸ್ವಾಮಿಗಳು.
ಹ್ಮ್
ಆ ಥರ ಹೇಳ್ಕೊ ಬಂದಾದ್ಮೇಲೆ ಏನಾಗ್ತಾಯಿದ್ರು ಅಂದರೆ, ನಾವು sabarimala ಯಾತ್ರೆ ಮಾಡ್ಕೊಂಡು ಬಂದು ಆದ್ಮೇಲೆ ಏನು ಮಾಡೋರು, ಎಲ್ಲ ಸ್ವಾಮಿಗಳು ಮಹದೇಶ್ವರನ ಬೆಟ್ಟದಲ್ಲಿ ಮಾಲೆ ಬಿಚ್ಚಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಹ್ಮ್
ನಾನು ಪ್ರಕಾರ ಅಂದರೆ ನಾನು ಶಬರಿಮಲೆಯಲ್ಲಿ ನಾನು ಒಂದು ಏನು ಹೇಳ್ತಾರೆ ಅದ್ರ ಬಗ್ಗೆ ನಾನು ಹೇಳಿದೆ ಅವರಿಗೆ, ಸ್ವಾಮಿ ಇಲ್ಲಿ ಯಾರೂ ಮಾಲೆ ಬಿಚ್ಚಬೇಡಿ, ನಮ್ಮ ಸನ್ನಿಧಿಲೇ ನಾವು ಜ್ಯೋತಿ ನೋಡಿ, ನಮ್ಮ ಸನ್ನಿಧಿಲಿ ನೋಡಿ ನಾವು ಮಾಲೆ ಬಿಚ್ಚೋಣ ಅಂದಿತ್ತು. ಇಲ್ಲ ಸ್ವಾಮಿ, ನಾವು ವರ್ಷ ವರ್ಷ ನಾವು ಮಹದೇಶ್ವರನ ಬೆಟ್ಟದಲ್ಲಿ ನಾವು ಮಾಲೆ ಬಿಚ್ತೀನಿ ಅಂತ ಹೇಳಿದ್ರು. ನಂಗೆ ಯಾಕೋ ಸರಿ ಬಂದಿಲ್ಲ ಅದು.
ಹ್ಮ್
ಆ ವರ್ಷದಿಂದ ನಾನೇ ಏನು ಮಾಡಿದೆ, ನಾನು ಅಲ್ಲಿಂದ ಹೋಗೋದು ಬಿಟ್ಟೆ.
ಹ್ಮ್
ಹಳ್ಳಿಯಿಂದ ಹೋಗೋದು ಬಿಟ್ಟು ನಾನು ಬೆಂಗಳೂರಿಂದ ಸ್ಟಾರ್ಟ್ ಮಾಡಿದೆ ನನ್ನ sabarimala ಯಾತ್ರೆ ತಿರ್ಗಾ 6ನೇ ವರ್ಷದಿಂದ ಕಂಟಿನ್ಯೂ ಮಾಡಿದೆ.
ಹ್ಮ್ ಹ್ಮ್.
ಅವಾಗಿಂದ ಏನು ಮಾಡಿದೆ, ನಾನು ನಮ್ಮ ತಾಯಿ ಇಲ್ಲ ನಮ್ಮ ತಂದೆ ಕೈಲಿ ನಾನು ಮಾಲೆ ಹಾಕಿಸ್ಕೊಂಡು ಹೋಗ್ತಾ ಇರಬೇಕಾದ್ರೆ, ಮತ್ತೆ ನಾನು ನಮ್ಮ ಹಿರಿನಲ್ಲಿ ಅಂದರೆ ನಾವೇನು ಫೋಟೋ ಇಟ್ಟು 18 ಮೆಟ್ಲು ಪೂಜೆ ಮಾಡಿ ನಾವು ಜ್ಯೋತಿ ಹಂಚಿರ್ತೀವಿ, ಅದೇ ಜಾಗಕ್ಕೆ ಬಂದು ನಾವು ಮಾಲೆ ಬಿಚ್ತಾಯಿತ್ತು. ಕೆಲವು ಸ್ವಾಮಿಗಳು ಏನು ಮಾಡ್ತಾರೆ ಅಂದರೆ ಅಲ್ಲಿ ಅಲ್ಲಿ ಮಾಲೆ ಬಿಚ್ಚೋದು, ಇಲ್ಲಿ ಮಾಲೆ ಬಿಚ್ಚೋದು, ಫಸ್ಟು ಅದನ್ನು ಬಿಟ್ಟರೆ ಒಂದು ಒಳ್ಳೆಯದು ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ಈಗ ಎಷ್ಟು ವರ್ಷ ಯಾತ್ರೆ ಸ್ವಾಮಿ ನಿಮ್ದು?
ಸ್ವಾಮಿ ನಂದು ಒಂದು 22ನೇ ವರ್ಷ ಸ್ವಾಮಿ.
ಎಷ್ಟು ದಿನ ವ್ರತ ಇದ್ದು ಹೋಗ್ಬೇಕು ಅಂತ ಹೇಳ್ತೀರಾ ಮೊದಲಿಗೆ ಶಬರಿಮಲೆಗೆ? ನಿಮ್ಮ ವಿಚಾರನ ಪ್ರಸ್ತಾಪ ಮಾಡ್ತೀನಿ.
ಸ್ವಾಮಿ ಹಾಂ ಸ್ವಾಮಿ, ನನ್ನ ಸ್ವಾಮಿ 41 ದಿವಸ ಸ್ವಾಮಿ.
ಎಷ್ಟು ದಿನ ವ್ರತ ಇದ್ದು ಹೋಗ್ಬೇಕು? ಅದಕ್ಕೆ ಕಡಿಮೆ ಇದ್ದು ಹೋಗಿಲ್ಲ ನೀವು?
ಇಲ್ಲ ಸ್ವಾಮಿ, ಹೋಗಿಲ್ಲ. ಹೋಗಿದ್ದೀನಿ 18 ವರ್ಷ 18 ದಿವಸ ಅಂದರೆ ಒಂದೊಂದು ಮಂಡಲ ಮಾಡ್ಕೊಂಡು ಬಂದಿದ್ದೀನಿ. ನಂಗೆ ಅಷ್ಟು ಬಗ್ಗೆನೂ ತಿಳ್ಕೊಂಡಿರ್ಲಿಲ್ಲ ನಾನು ಅವಾಗ. ಅಂದರೆ ತಿಳ್ಕೊಬೇಕು ಅಂದರೆ ಒಂದೊಂದೇ ವರ್ಷ ಒಂದೊಂದೇ ವರ್ಷ ಆ ಭಗವಂತನ ನಾನು ಏಕದಮ್ ಒಂದೇ ಸತಿ ತಿಳ್ಕೊಳಕ್ಕೆ ಹೋಗ್ಬಾರ್ದು. ಒಂದೊಂದೇ ವರ್ಷ ಒಂದೊಂದೇ ವರ್ಷ ಆ ಭಗವಂತನ ನಾವು ತಿಳ್ಕೊಂಡು ಆಮೇಲೆ ನಾವು ಮಾತಾಡಬೇಕು ವಿಚಾರ ಅನ್ನೋದು ಉದ್ದೇಶಕ್ಕೋಸ್ಕರ ನಾನು ಈಗ 22ನೇ ವರ್ಷಕ್ಕೆ ನನಗೆ ಮಾತಾಡಬೇಕು ಅನ್ನಿಸ್ತು, ಅದಕ್ಕೆ ಮಾತಾಡ್ತೀನಿ.
ಸರಿ ಸ್ವಾಮಿ, ಈಗ 41 ದಿನ ಅಂತೀರಾ, ಕೆಲವರು 48 ದಿನ ಅಂತಾರೆ. ಎರಡೂ ಮಂಡಲ ಪೂಜೆ ಮಂಡಲ ಕಾಲ ಅಂತ ಇದೆ.
ಹೌದು ಸ್ವಾಮಿ, ಹೌದು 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 ಹೌದಯ್ಯಪ್ಪ.
ಈಗ ನಿಮ್ಗೆ ವಿಚಾರ ತಿಳ್ಕೊಂಡ್ಮೇಲೆ ಅದು ಕಡಿಮೆ ಮಾಡಿಲ್ಲ ನೀವು.
ಇಲ್ಲ ಅಯ್ಯಪ್ಪ, ಮಾಡಿಲ್ಲ.
ತುಂಬಾ ಸಂತೋಷ ಸ್ವಾಮಿ. ಈಗ ಯಾವ್ದು ಸರಿ ಅಂತ ನಿಮ್ಮ ಅಭಿಪ್ರಾಯ? ಈಗ ಮಾಲಾಧಾರಣೆಯನ್ನ ಮಾಲಾ ಪಂಪೆಯಲ್ಲಿ ಬಿಚ್ಚೋರು ಇದ್ದಾರೆ, ಮತ್ತೆ ಇನ್ನೂ ಮುಂದಕ್ಕೆ ಹೋದ್ರೆ ಇನ್ನು ಹ್ಮ್
ಹಾಂ ಸ್ವಾಮಿ, ಮಾಲಾಧಾರಣ ಅಂದರೆ ನನ್ನ ಪ್ರಕಾರ ಇಲ್ಲ ಗುರುಸ್ವಾಮಿ ಕೈಲಿ ಮಾಲೆ ಹಾಕ್ಸ್ಕೊಬೇಕು, ಇಲ್ಲ ತಾಯಿ ಮಾಲೆ ಹಾಕ್ಸ್ಕೊಬೇಕು, ತಾಯಿ ಕೈಲಿ ಮಾಲೆ ಹಾಕ್ಸ್ಕೊಬೇಕು.
ಹ್ಮ್ ಹ್ಮ್
ಅದನ್ನ ಬಿಟ್ಟರೆ 41 ದಿವಸ ಯಾರೋ ವ್ರತ ಮಾಡ್ತಾರೆ, ಆ ಭಗವಂತನಿಗೆ ಯಾರು ಶರಣಾಗ್ತಾರೆ ಅವರೇ ನಿಜವಾಗ್ಲೂ ayyappa ಸ್ವಾಮಿ ಭಕ್ತರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಅಲ್ಲ, ವಿಸರ್ಜನೆ, ಮಾಲಾ ವಿಸರ್ಜನೆ ಬಗ್ಗೆ ಹೇಳಿದ್ರಿ ನೀವು.
ಹೌದೌದು,
ನೀವು ಕೆಲವರು ಹಾಗೆ ಮಾಡ್ತಾರೆ, ಮಾದೇಶ್ವರ ಬೆಟ್ಟದಲ್ಲಿ ಮಾಡ್ತಾರೆ.
ತುಂಬ ಜನ ಮಾಡ್ತಾರೆ ಸ್ವಾಮಿ, ತುಂಬ ಜನ ಮಾಡ್ತಾರೆ.
ಅದು ಸರಿನಾ ನಿಮ್ಮ ಪ್ರಕಾರ? ಇಲ್ಲ ನೀವು ಒಂದು ಸ್ವಸ್ಥಾನಕ್ಕೆ ಬರೋವರೆಗೂ ವ್ರತಧಾರಿಯಾಗಿ ಹಾಗೆ ಇರಬೇಕು ಅನ್ನೋದು ಸರಿನಾ?
ಇಲ್ಲ ಸ್ವಾಮಿ, ಅದು ಇಲ್ಲ ಇಲ್ಲ ayyappa, ತುಂಬ ಖಂಡಿತ ನಾವು ಏನು sabarimala ಯಾತ್ರೆ ಮಾಡಿ ನಾವು ಬರ್ತೀವಿ, ಮನೆ ನೋಡು, ಆ ಜ್ಯೋತಿ ನೋಡಿ ನಾವು ಮಾಲೆ ಬಿಚ್ಚೋದು ಸರಿ ಅನಿಸ್ತದೆ ಸ್ವಾಮಿ.
ಹ್ಮ್ ಹ್ಮ್
ಅಲ್ಲಿ ಬಿಚ್ಚೋದು ಮತ್ತು ಮಾತುಗಳು ಚೇಂಜ್ ಮಾಡೋದು ಅದೆಲ್ಲ ತಪ್ಪು ಅನಿಸುತ್ತೆ.
ಹ್ಮ್ ಹ್ಮ್
sabarimala ಯಾತ್ರೆ ನಾನು ಅಂದ್ಕೊಂಡಿರೋ ಪ್ರಕಾರ ayyappa, ನನ್ನ ಮನಸ್ಸಿನಲ್ಲಿ ಬಂದಿರೋದು 41 ದಿವಸ ವ್ರತ ಮಾಡಬೇಕು. ಫಸ್ಟು ನಾವು ಹೋಗೋದೇ ಫಸ್ಟು ಶಬರಿಮಲೆಗೆ, ಅಲ್ಲಿ ಇಲ್ಲಿ ಟ್ರಿಪ್ ಹೋಗಬಾರ್ದು.
ಹ್ಮ್ ಹ್ಮ್.
ಭಗವಂತನ ದರ್ಶನ ಮಾಡಿ ಇರುಮುಡಿ ಬಿಚ್ಚಿದ ನಂತರ ಬೇಕಾದ್ರೆ ದರ್ಶನ ಮಾಡ್ಕೊಂಬರಲಿ, ಯಾವ್ಯಾವ ಊರು ಅಂತ ಏನಿದೆ.
ನಿನ್ನೆ ದೃಶ್ಯ ಒಂದು ನೋಡಿದ್ರ ಸ್ವಾಮಿ ಪಂಪೆಯಲ್ಲಿ?
ಖಂಡಿತ ಸ್ವಾಮಿ, ಲೇಡಿ ಸ್ವಾಮಿಗಳೆಲ್ಲ ಆ ವಿಚಾರನೂ ತಪ್ಪು ಸ್ವಾಮಿ.
ಹ್ಮ್ ಹ್ಮ್
ಇನ್ನೊಂದು ಏನಾಗುತ್ತೆ ಅಂದರೆ, ಅಲ್ಲಿ ಕೇರಳದಲ್ಲಿ ಲೇಡೀಸ್ ಅನ್ನೋದೇ ಬಂದ್ ಮಾಡಿಬಿಡ್ಬೇಕು, ಬಿಡಲೇಬಾರ್ದು ಅಲ್ಲಿ ಸ್ವಾಮಿಗಳು, ನಾನು ಹೇಳೋದು.
ಹ್ಮ್. ಇಲ್ಲಿ ನಾವು ಮುಖ್ಯವಾಗಿ ಲೇಡೀಸ್ ವಿರೋಧಿಗಳಲ್ಲ ಸ್ವಾಮಿ. ಅಲ್ಲಿ ವಿಚಾರ ಇರೋದನ್ನ ನಾವು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ.
ಖಂಡಿತ.
ಒಂದು ಕಾಮೆಂಟ್ ಮಾಡಿ ಅಂತ ಹೇಳಿದ್ದೀವಿ. ಈಗ ನಿಮ್ಮ ಒಂದು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಪಡಿಸ್ಕೊಳ್ಳೋಣ.
ಹೌದಯ್ಯಪ್ಪ. ಹಾಂ ಹಾಂ,
ಈಗ ನೀವು ಹೇಳದಂತೆ ನಮ್ಮ ಯಾತ್ರಾರ್ಥಿಗಳು ಮಾಲಾಧಾರಣೆಯನ್ನ ಮಾಡುವಂತ ಪರಿನೂ ಸರಿಗಿಲ್ಲ.
ಹೌದೌದು,
sabarimala ಯಾತ್ರೆ ಅನ್ನೋದು ಒಂದು ಪಿಕ್ನಿಕ್ ಆಗ್ಬಿಟ್ಟಿದೆ.
ಖಂಡಿತ ಸ್ವಾಮಿ ayyappa, ಹೌದು,
ನೀವು ಹೇಳ್ದಂಗೆ ಮಂಡಲ ವ್ರತ ಮಾಡಿ ಅಂದ್ರೆ ಹತ್ತಾರು ಸಮಸ್ಯೆಗಳನ್ನ ಹೇಳ್ತಾರೆ. ಅದೇ ಒಂದು IPL match ನೋಡೋಕ್ಕೆ 10,000 ಬೆಟ್ಟಿಂಗ್ ಕಟ್ಟು ಅನ್ನೋದ್ರೆ ಸಾಲ ಮಾಡಿ ಎಲ್ಲಾದ್ರೂ ಮಾಡಿ ಕಟ್ತಾರೆ.
ಖಂಡಿತ ayyappa, ಖಂಡಿತ ayyappa, ಅದು ಖಂಡಿತ
ಪಿಕ್ನಿಕ್ ಹೋಗು ಅಂದ್ರೆ ಅದಕ್ಕೆ ಏನಾದ್ರೂ ಪ್ರಯತ್ನ ಮಾಡ್ತಾರೆ.
ಖಂಡಿತ,
ನಾನು ಇದೊಂದು ಉದಾಹರಣೆ ಕೊಡ್ತಾ ಇದ್ದೀನಿ, ಯಾರನ್ನೂ ದೂಷಿಸ್ತಾ ಇಲ್ಲ ಸ್ವಾಮಿ.
ಹೌದು,
ಯಾರು ತಪ್ಪಾಗಿ ಅರ್ಥ ಇಸ್ಕೋಬಾರ್ದು.
ಖಂಡಿತ ayyappa ಸ್ವಾಮಿ. ಸರ್ ನೀವು ಇಲ್ಲ ayyappa, ಇಲ್ಲ ಇಲ್ಲ ನೀವು ಇಲ್ಲ ayyappa, ನೀವು ಪ್ರತಿಯೊಂದು ವೀಡಿಯೋ ಕೂಡ ನಾನು ನೋಡಿ ಅದ್ರ ಬಗ್ಗೆ ನಾನು ತಿಳ್ಕೊಂಡು ಪ್ರತಿಯೊಂದು ಕೂಡ ನಿಮ್ಮನ್ನು ನಾನು ವೀಡಿಯೋ ನೋಡ್ತಾ ಇರ್ತೀನಿ. ಈ ಥರ ವಿಡಿಯೋ ನಮ್ಮ ಕರ್ನಾಟಕದಲ್ಲಿ ಯಾರೂ ಮಾಡಿಲ್ಲ.
ಇಲ್ಲ, ಈಗ ನಾನು ಇಲ್ಲ ಇಲ್ಲ ಆ ಥರ ಹೇಳಕ್ ಹೋಗ್ಬಿಡಿ ಸ್ವಾಮಿ.
ಭಗವಂತ
ಮರದಿಂದ ಮರಕ್ಕಿದೆ, ಇಲ್ಲಿ ನನ್ನ ಪಾತ್ರ ಏನಿಲ್ಲ.
ಇಲ್ಲ ಇಲ್ಲ ayyappa, ಇಲ್ಲ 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 ಪ್ರತಿಯೊಂದು ಇಲ್ಲ ಇಲ್ಲ ayyappa, ನೀವು ಪ್ರತಿಯೊಂದು ವಿಚಾರನೂ ಕೂಡ ತಿಳಿಸ್ಕೊಡ್ತಾ ಇದ್ದೀರಾ. ಪ್ರತಿಯೊಂದು ಕೂಡ ಯಾವ ಥರ ಹೆಂಗೆ ಮಂಡಲ ಮಾಡಬೇಕು, ಯಾವ ದೇವಸ್ಥಾನ ಹೆಂಗೆ ಇದು ಮಾಡಬೇಕು, ನಾವು ಪೂಜೆ ಹೆಂಗೆ ಮಾಡಬೇಕು ಅನ್ನೋದು ಒಂದು ನೀವು ತಿಳ್ಕೊ. ಇವತ್ತುವರೆಗೂ VSS ಅನ್ನೋದು ಅನ್ನೋ ಥರನೂ ಯಾವುದು ಕೂಡ ಯೂಟ್ಯೂಬಲ್ಲಿ ಬಂದಿಲ್ಲ ಸರ್, ನಾನು ಕಂಡು ಮಾಡಿದ್ದೆ.
ಇಲ್ಲ ಇಲ್ಲ, ಹಂಗೆ ಹೇಳ್ಬೇಡಿ.
ಕೇರಳದಿಂದ ಬರ್ಬೋದು. ಹಾಂ ಹಾಂ ಹ್ಞೂ
ಇಲ್ಲ ಇಲ್ಲ, ಆ ಥರ ಇಲ್ಲ ಸ್ವಾಮಿ. ಎಲ್ಲ ಸ್ವಾಮಿಗಳು, ನನಗೂ ಒಬ್ರು ಸ್ವಾಮಿಗಳು ತಿಳಿಸಿದ್ರಿಂದ ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದು ಸೃಷ್ಟಿ ಮಾಡಿಲ್ಲ. ಈಗ ನೀವು ಈ ವಿಚಾರ ತಿಳಿಸಿ ಅಂತ ನಿಮ್ಮ ಮೂಲಕ ಭಗವಂತ ಪ್ರೇರೇಪಣೆ ಕೊಟ್ಟಿರೋದ್ರಿಂದ ಇಲ್ಲಿ ಗುರುಸ್ವಾಮಿಗಳು ನೀವೇನೆ ಈ ವಿಚಾರಕ್ಕೆ, ಈ ಒಂದು ವಿಚಾರಕ್ಕೆ ಎಲ್ಲಿ ಮಟ್ಟಕ್ಕೆ ನಮ್ಮ ಸನ್ನಿಧಾನ
ಹಾಂ, ಹೌದಯ್ಯಪ್ಪ, ಹೌದಯ್ಯಪ್ಪ. ಆಮೇಲೆ ನಾನು ಆಮೇಲೆ ಇನ್ನೊಂದು ayyappa, ನಾನು ಪ್ರತಿಯೊಂದು ವರ್ಷನೂ ನನ್ನ ಜೊತೆಲಿ ಯಾರು ಕನ್ಯಾ ಸ್ವಾಮಿಯಾಗಿ ಬರ್ತಾರೆ, ಕನ್ಯಾ ಪೂಜೆ ನಾನೇ ಮಾಡ್ತೀನಿ ಸ್ವಾಮಿ.
ಹ್ಮ್ ಹ್ಮ್
ನಾನು ಯಾರ ಹತ್ರನೂ ಸ್ವಾಮಿ ನೀವು ಇದು ಕೊಡಿ ನೀವು ಅದು ಕೊಡಿ ಅಂತ ನಾನು ಯಾವತ್ತೂ ನಾನು ಕೇಳ್ದನ್ನಲ್ಲ. ಭಗವಂತ ನನಗೆ ಶಕ್ತಿ ಕೊಟ್ಟಿದ್ದಾನೆ, ಕನ್ಯಾ ಪೂಜೆ ಪ್ರತಿಯೊಂದು ವರ್ಷ ನಾನು ಕನ್ಯಾ ಪೂಜೆ ಮಾಡಿಸ್ತೇನೆ.
ಹ್ಮ್ ಖಂಡಿತ ಆ ವಿಚಾರ ಇನ್ನೊಂದು ಇದರಲ್ಲಿ ತಿಳಿಸಿ. ಈ ವಿಚಾರ ಒಂದನ್ನ ಇಲ್ಲಿ ನಾವು ತಿಳಿಸ್ಬಿಡೋಣ ಸ್ವಾಮಿ. ಮಾಲಾಧಾರ ವಿಸರ್ಜನೆ ಎಲ್ಲಿ ಮಾಡಬೇಕು ಅನ್ನೋದಕ್ಕೆ ನೀವೇ ಉತ್ತರ ಕೊಟ್ಟಿದ್ದೀರಾ. ಆ ಉತ್ತರ 100ಕ್ಕೆ ಆ ಸತ್ಯವಾದ 1 18 ಮೆಟ್ಲು ಹೇಗಿದೆ, ಆ ಸತ್ಯ ಎಲ್ಲಿದೆ, ಅದೇ ಸತ್ಯ ಸ್ವಾಮಿ.
ಆಮೇಲೆ ಇನ್ನೊಂದು ayyappa, ಆಮೇಲೆ ಇನ್ನೊಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಲಾಧಾರಣೆ
ಆ ಭಗವಂತನ ಇಚ್ಛೆ, ಯಾರು 41 ದಿವಸ ಮಾಲೆ ಹಾಕಿ ರಥ ಮಾಡ್ತಾರೆ, ಆ ಭಗವಂತ ಕಣ್ಣೆದುರುಗಡೆನೆ ಕಾಣಿಸ್ತಾನೆ,
ಖಂಡಿತ
ಕಣ್ಣೆದುರುಗಡೆನೆ ಕಾಣಿಸ್ತಾನೆ. ಆಮೇಲೆ 21 ದಿವಸ, ಆಮೇಲೆ 18 ದಿವಸ, ಆಮೇಲೆ 3 ದಿವಸ, 4 ದಿವಸ ಹೋಗೋರಿಗೆ ಭಗವಂತ ಕಾಣಿಸದೆ ಕಪ್ಪು ರೂಪದಲ್ಲಿ ayyappa.
ಸ್ವಾಮಿ. ನಾವು ಭಗವಂತನಿಗೆ ರೂಪ ಅಂತ ಮನುಷ್ಯ ಕೊಟ್ಕೊಂಡಿರೋದು, ಭಗವಂತ ಹಾಗೆ ಇಲ್ಲ. ಮತ್ತೆ ನಿಮಗೆ ಆಪತ್ಕಾಲದಲ್ಲಿ ಯಾರು ನೆರವಾಗ್ತಾರೆ ಅವನೇ ಸ್ವಾಮಿ ayyappa.
ಹೌದು, ಹಾಂ ಖಂಡಿತ ayyappa, ಹೌದು ಹೌದು. ನಾನು ಸ್ವಾಮಿ 41 ದಿವಸ ನಾನು ಯಾವತ್ತು ನಾನು ವ್ರತ ಮಾಡ್ಕೊಂಡು ಬರ್ತಾ ಇದ್ದೀನಿ, ಅವತ್ತಿಂದನೂ ಭಗವಂತ ನನ್ಗೆ ಇವತ್ತು ಕಣ್ಣು ಕಾಣಿಸ್ಕೊತಾನೆ, ಬೆಳಗಿನ ಜಾವನೂ ಕೂಡ ಕಣ್ಣು ಕಾಣಿಸ್ಕೊತಾನೆ.
ಹ್ಮ್
ಅಂದರೆ ನಾನು ಯಾವ ಥರ ನಾನು ತಪ್ಪು ದಾರಿ ನೋಡ್ತಾ ಇದ್ದರೆ, ನೀನು ಈ ತಪ್ಪು ದಾರಿಲಿ ಹೋಗ್ತಾ ಇದೆಯಾ, ನೀನು ಈ ತಪ್ಪು ದಾರಿ, ನೀನು ಈ ಕಡೆ ಈ ದಾರಿಲಿ ಹೋಗು ಅನ್ನೋದು ನಮ್ಗೆ ಖಂಡಿತ ಆ ಭಗವಂತನ ಅರಿವು ನಮಗೆ ಕಾಣಿಸ್ತಾ ಇದೆ ಸ್ವಾಮಿ.
ಖಂಡಿತ ಸ್ವಾಮಿ. ಹಾಗೆ ಈ ಲೈನಲ್ಲಿ ಈ ವಿಚಾರವನ್ನ ನಾವು ನಮ್ಮ ಸ್ವಾಮಿಗಳಿಗೆ ಯಾವ ಮಟ್ಟಕ್ಕೆ ನಾವು ತಲುಪಬಹುದು ಅಂತ ಈಗ ಮಾಲಾ ಧಾರಣೆಯ ವಿಚಾರನ ನಾನು ಇಲ್ಲಿ ಪ್ರಸ್ತಾಪ ಪಡಿಸ್ಬಿಡ್ತೀನಿ. ಎಲ್ಲಿ ತಾಯಿ ತಂದೆ ಮತ್ತೆ ಗುರು ಅಂತ ಹೇಳಿದ್ರಿ, ಅದು ಅವರವರ ಭಾವಕ್ಕೆ ಬಿಟ್ಟಂತ ವಿಚಾರ.
ಖಂಡಿತ ayyappa. ಹೌದು ಹೌದಪ್ಪ,
ಶಬರಿಮಲೆಗೆ ಹೋಗಿ ಅಲ್ಲಿಂದ ಮಾಲಾಧಾರಣೆಯನ್ನ ಮಾಡಿಕೊಂಡು ವ್ರತ ಮಾಡಲಿಕ್ಕೆ ನಮ್ಮ ಸ್ವಾಮಿಗಳು ಪ್ರೇರೇಪಣೆ ಮಾಡ್ಕೋತಾ ಇದ್ದಾರೆ, ಆ ಭಗವಂತ ಹೇಳ್ದ ಅಂತ. ಅದು ಕೂಡ ತಪ್ಪು.
ಹೌದು ಹೌದಯ್ಯಪ್ಪ,
sabarimala ಯಾತ್ರೆ ಮಂಡಲ ಕಾಲ ಮಾಡದೇನೆ ನಾವು ಎರಿಮಲೆಯನ್ನ ದಾಟಬಾರ್ದು ಅನ್ನೋ ವಿಚಾರ ಆ ಭಗವಂತ ತಿಳಿಸಿರುವಂತ ವಿಚಾರ. ಇಲ್ಲಿ ಯಾವುದೇ ಒಂದು ನಾವು ಸೃಷ್ಟಿ ಮಾಡ್ಕೊಂಡಿಲ್ಲ, ಅದನ್ನ ಮನದಲ್ಲಿ ಇಟ್ಕೊಳ್ಳಿ.
ಹೌದು ಹೌದು, ಖಂಡಿತ,
ಮತ್ತು ಮಾಲಾ ವಿಸರ್ಜನೆ ಈಗ ಮಹದೇಶ್ವರ ಬೆಟ್ಟ ಹೇಳಿದ್ರು, ಮಧುರೆ ಹೇಳಿದ್ರು, ನಂಜನಗೂಡು ಹೇಳಿದ್ರು.
ಹೌದು, ಖಂಡಿತ,
ಕೊನೆಗೆ ನಮ್ಮ ಸ್ವಾಮಿಗಳು ಇರುಮುಡಿ ಬಿಚ್ಚಿದ ತಕ್ಷಣ ಸನ್ನಿಧಾನದಲ್ಲೂ ಕೂಡ ಮಾಲಾ ವಿಸರ್ಜನೆಯನ್ನ ಮಾಡುವ ಕಾಲ ಬಂದೇ ಬರುತ್ತೆ.
ಹೌದು ಹೌದಪ್ಪ,
ಅಷ್ಟರ ಮಟ್ಟಿಗೆ ನಮ್ಮ ಸ್ವಾಮಿಗಳು ಆ ಶಬರಿಮಲೆಯನ್ನ ಏನು ಒಂದು 5G speed 6G speed ನಾವು ರಾಕೆಟ್ ವೇಗದಲ್ಲಿ ಹೋಗ್ತಾ ಇದೀವಿ, ಅಲ್ಲಿವರೆಗೂ ತಂದು ನಿಲ್ಲಿಸ್ತಾರೆ.
ಹೌದು,
ಅದು ನಮಗೆ ಅಪಾಯ ತಂದೊಡ್ಡುವಂತ ಕಾಲ ಅನ್ನೋದನ್ನ ಅರ್ಥ ಮಾಡ್ಕೊ.
ಹಾಂ ಖಂಡಿತ. ಆಮೇಲೆ ಇನ್ನೊಂದು ayyappa, ನಾನು ಎಷ್ಟೋ ಜನ ಇಲ್ಲಿಂದ ಡೈರೆಕ್ಟಾಗಿ ಹೋಗ್ತಾರೆ, ಪಂಪದಲ್ಲಿ ಮಾಲೆ ಧರಿಸ್ಕೊತಾರೆ, ಇರುಮುಡಿ ಕಟ್ಸ್ಕೊತಾರೆ, ತಿರುಗಿ ಅಲ್ಲಿಂದ ಬಂದು ತಿರುಗಿ ಪಂಪದಲ್ಲೇ ಮಾಲೆ ಬೀಸ್ತಾರೆ. ಇದೊಂದು ಫಸ್ಟ್ ಇದನ್ನು ಕೂಡ ನಾವು ಇದು ಮಾಡಬೇಕು.
ಖಂಡಿತ ಅದು ವಿಚಾರ ಈಗಾಗಲೇ ಹೇಳಿದ್ವಿ ಸ್ವಾಮಿ. ಪಂಪೆಯಲ್ಲಿ ಇರುಮುಡಿ ಕಟ್ಟಕ್ ಬಂದಿದ್ದೇನು ಅಂದ್ರೆ, ಅದು ಫ್ಲೈಟಲ್ಲಿ ಬರೋವಂತ ಯಾರಾದ್ರೂ ಫಾರಿನ್ ಇಂದ ಬರೋರಿಗೆ ಫ್ಲೈಟಲ್ಲಿ ಅಲೋ ಇರಲಿಲ್ಲ, ಅವ್ರಿಗೋಸ್ಕರ ಬಿಟ್ರು. ಅದನ್ನ ಈಗ ನಾವು ನಮ್ಮ ಒಂದು ಲಾಭಕ್ಕೆ ಅಂತ ಮಾಡ್ಕೋತಾ ಇದ್ದಾರೆ.
ಹೌದು
ನೀವು ಹೇಳದಂತೆ ಮಾಲಾ ವಿಸರ್ಜನೆ ಎಲ್ಲಿ ಮಾಡಿರ್ತೀವಿ, ಮನೆಗೆ ತಂದು ಇರುಮುಡಿಯಲ್ಲಿ ಏನು ಇರುಮುಡಿ ತಗೊಂಡೋಗ್ತೀವಿ ಅದೇ ರೀತಿ ಆ ಪ್ರಸಾದ, ತುಪ್ಪದ ಪ್ರಸಾದ ಇರುತ್ತೆ.
ಖಂಡಿತ ಸ್ವಾಮಿ, ಹೌದೊಂದು.
ಆ ಭಗವಂತ ಯಾವ ರೀತಿ ನಮ್ಮ ಇರುಮುಡಿ ಭಗವಂತ ಅಂತ ತಗೊಂಡೋಗ್ತೀವಿ, ಆ ಪ್ರಸಾದವನ್ನು ಕೂಡ ಆ ಭಗವಂತನ ರೂಪದಲ್ಲಿ ಮನೆಗೆ ತಂದು.
ಆಮೇಲೆ ayyappa, ಆಮೇಲೆ ನಾನು ಇನ್ನೊಂದು ವಿಚಾರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮಲ್ಲಿ ಯಾರು ಈಗ sabarimala ಯಾತ್ರೆಗೆ ಬರೋಕ್ಕಾಗ್ದವ್ರು ಅಂಥವ್ರು ನಮ್ಮಲ್ಲಿ ತುಪ್ಪ ತುಂಬಿಸ್ತಾರೆ ಆ ಭಗವಂತನಿಗೆ. ಆ ತುಪ್ಪ ಕೂಡ ನಾವು ಕೂಡ ಆ ಅಭಿಷೇಕ ಮಾಡಿಸಿ ಆ ತುಪ್ಪ ತಂದು ಕೂಡ ನಾವು ಅವ್ರಿಗೆ ನಾವು ತಂದು ಕೊಡ್ತೀವಿ. ಯಾರು ನಮ್ಗೆ ಯಾರು ತುಪ್ಪ ತುಂಬಿಸಿರ್ತಾರೆ ಆ ತುಪ್ಪ ಕೂಡ ನಾವು ಅವ್ರಿಗೆ ತಲುಪಿಸ್ತೀವಿ.
ಆ ವಿಚಾರಗಳನ್ನ ಪ್ರಸ್ತಾಪ ಪಡಿಸೋಣ ಸ್ವಾಮಿ, ಒಂದೊಂದಾಗಿ ನಿಮ್ಮಿಂದ ವಿಚಾರ ಮತ್ತೆ ಪ್ರಸ್ತಾಪ ಪಡಿಸೋಣ. ಇದೊಂದು ವಿಚಾರ ತಿಳಿಸ್ಬಿಡೋಣ.
ಖಂಡಿತ ayyappa. ಹ್ಞೂ
ಯಾಕೆಂದ್ರೆ ಆ ಮನೆಗೆ ಬಂದು ಮನೆಯಲ್ಲಿ ನೀವು ಹೇಳ್ದಂಗೆ ದೀಪ ಹಚ್ಚಿರ್ತೀರ, ದೀಪ ಹಚ್ಚಿದ ನಂತರ ನೋಡಿದ್ರೆ ಆ ದೀಪ ಹಚ್ಚೋಕ್ಕೂ ಕಾರಣ ಏನಿದೆ ಅನ್ನೋದನ್ನ YouTube VSS media YouTube channel ತಿಳಿಸಿದ್ದೀವಿ, ಅದನ್ನ ಮತ್ತೆ ಪ್ರಸಾರ ಮಾಡ್ತೀವಿ.
ಹೌದಯ್ಯಪ್ಪ, ಖಂಡಿತ ayyappa. ಹೌದಯ್ಯಪ್ಪ,
ಆ ದೀಪವನ್ನ ನೋಡಿ ತಾಯಿ ತಂದೆಗೆ ಮೊದಲು ನಮಸ್ಬೇಕು ಸ್ವಾಮಿ.
ಖಂಡಿತ. ಆಮೇಲೆ ನಾನು ಇನ್ನೂ ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಕೂಡ ನಮ್ಮ ತಾಯಿ ಕೈಲಿ ನಾನೊಂದು ಭೋಜನ ಅನ್ನೋದು ನಾನು ನಮ್ಮ ತಾಯಿ ಕೈಲೇ ಮಾಡಿಸ್ಕೊಂಡು ನಾನು ತಿನ್ನೋದು.
ಸ್ವಾಮಿ, ತಾಯಿ ಇಲ್ಲದೆ ನಾವಿಲ್ಲ ಸ್ವಾಮಿ.
ಕೆಲವ್ರು ಏನಂತಾರೆ ಅಂದರೆ, ಅಪ್ಪ ಓ ಮನೆಯಲ್ಲೇ ಊಟ ಮಾಡ್ತಾರೆ, ಓ ಮನೆಯಿಂದ ನಾವು ದೂರ ಇರಬೇಕು, ಮನೆ ಹಳ್ಳಿ ಮನೆಯಿಂದ ನಾವು ಎಲ್ಲಿ ಇರ್ತೀವಿ 1-2 ಕಿಲೋಮೀಟ್ರ್ ದೂರ ಇರಬೇಕು
ಹ್ಮ್ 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 ಹ್ಮ್
ಅಂದರೆ ಈ ಥರ ಕೂಡ ನಮಗೆ ನಮ್ಗೆ ಕೂಡ ಹೇಳಿದ್ದಾರೆ. ನಾನು ಅದಕ್ಕೆ ನಾನು ಏನಂತ ಹೇಳಿದ್ದೀನಿ, ತಾಯಿ ಇಲ್ಲದ ದೇವರಿಲ್ಲ, ನೀನು ತಾಯಿನೇ.
ಹ್ಮ್
ನಮ್ಮ ನಮ್ಮ ಸೇವೆ ಮಾಡಬೇಕು ಅಂದರೆ ಭಗವಂತ ನಮ್ಮ ಮನೆಯವ್ರ ಕೈಲಿ ಪುಣ್ಯ ಅವರು ಪುಣ್ಯ ಮಾಡಿರಬೇಕು ನಮ್ಮ ಸೇವೆ ಮಾಡಬೇಕು ಅಂದರೆ,
ಹೌದೌದು,
ಅಲ್ವಾ ayyappa? ತಪ್ಪ ayyappa ಇದು?
ಖಂಡಿತ ಸ್ವಾಮಿ. ಇಲ್ಲ ಇಲ್ಲ ಸ್ವಾಮಿ, ತಪ್ಪೇನಿಲ್ಲ.
ಈಗ ನಮ್ಮ ಮಾಲೆ ಹಾಕೊಂಡಿರ್ತೀವಿ, ಈಗ ಮಾಲೆ ಹಾಕೊಂಡು ನಮ್ಮ ಹೌದು
ಈಗ ತಾಯಿ ಮಗನ್ನ ಕಷ್ಟಪಡ್ಸಕ್ ನೋಡದೇ ಇರೋಂಥ ಜೀವ ಅಂದ್ರೆ ತಾಯಿ ಒಂದೇನೆ.
ಹೌದು ಹೌದು
ಯಾವುದೇ ಜೀವನ ಕಷ್ಟಪಡಿಸಬಾರ್ದು ಅನ್ನೋದು, ತಾನು ಕಷ್ಟಪಡ್ತಾ ಇದ್ರು ತನ್ನ ಮಕ್ಕಳು ಸುಖವಾಗಿರ್ಬೇಕು ಅನ್ನೋಂಥದ್ದು ತಾಯಿ.
ಖಂಡಿತ ayyappa. ಈಗ ನಾವು 40
ಆ ತಾಯಿಗೆ ನೋವು ಕೊಟ್ರೆ ನಾವು ಯಾವ sabarimala ಗೆಲ್ಲ ಯಾವ ಕಾಶಿಗೆ ಹೋದ್ರು ಏನೂ ಪ್ರಯೋಜನ ಇಲ್ಲ.
ನಮಗೇನು ನೆಮ್ಮದಿ ಸಿಗಲ್ಲ. ಆಮೇಲೆ ನಮ್ಮಲ್ಲೇ ನಾವೇನು ಮಾಡ್ತೀವಿ, 41 ದಿವಸ ನಾವು ಹಾಕೊಂಡಿದ್ರು ಕೂಡ ನಮ್ಮ ಮನೆಯಲ್ಲೂ ಕೂಡ ಅವರು ನಾವು ಸ್ನಾನ ಆದಮೇಲೆ ಅವರು ಸ್ನಾನ ಮಾಡಿ ನಾವು ಮತ್ತೆ ಮತ್ತೆ ತಿರ್ಗಾ ತಿರ್ಗಾ ಸಾಯಂಕಾಲ ಸ್ನಾನ ಮಾಡಿ ತಿರ್ಗಾ ಸಾಯಂಕಾಲ ನಮ್ಮ ಸ್ವಾಮಿಗಳಿಗೆಲ್ಲ ನಮ್ಮ ಮನೆ ಪ್ರತಿಯೊಂದು ಕೂಡ ನಾವು ಎಷ್ಟು ಜನ ಸ್ವಾಮಿಗಳು ಇರ್ತೀವಿ ಅಷ್ಟು ಸ್ವಾಮಿಗಳಿಗೂ ಪ್ರಸಾದವನ್ನು ತಂದ್ಕೊಂಡ್ಬಂದು ಕೊಡ್ತಾರೆ.
ಖಂಡಿತ ಖಂಡಿತ ಸ್ವಾಮಿ. ಇದು ಒಂದೊಂದು ಭಾಗದಲ್ಲಿ ಒಂದೊಂದು ವ್ರತಾಚರಣೆ ಇರುತ್ತೆ ಸ್ವಾಮಿ, ಅದು ತಿಳಿಸೋಣ.
ಹಾಂ
ಈಗ ಮಾಲಾ ವಿಸರ್ಜನೆ ಎಲ್ಲೆಲ್ಲಿ ಆ ಸನ್ನಿಧಾನದಲ್ಲಿ ಬಿಚ್ಚುತ್ತಾರೋ, ಪಂಪೆಯಲ್ಲಿ ಬಿಚ್ಚುತ್ತಾರೋ, ಮಾದೇಶ್ವರ ಬಿಡಿಸಿದಾರೋ ಅದು ಶುದ್ಧ ಶುದ್ಧ ದೊಡ್ಡ ಮಹಾ ತಪ್ಪು ಸ್ವಾಮಿ.
ಓಕೆ ಅಪ್ಪ.
ಆ ತಪ್ಪಿನ ಫಲ ಯಾರಿಗೂ ಬರಲ್ಲ, ನಮ್ಮನ್ನೇ ಕಾಡ್ತಾ ಇರುತ್ತೆ.
ಆಮೇಲೆ ಹೌದು ಖಂಡಿತ ಖಂಡಿತ ಸ್ವಾಮಿ.
ಭಗವಂತ ಸುಮ್ಮನೆ ಕೂತಿರ್ತಾನೆ ಅಂತ ಮಾತ್ರ ದಯವಿಟ್ಟು ತಿಳ್ಕೊಬೇಡಿ. ಕಾಲಘಟ್ಟ ಅಂತ ನಮ್ಮನ್ನ ಸುತ್ತುತ್ತಾ ಇರ್ತದೆ
ಆಮೇಲೆ ನಾನು ಹೇಳೋದಂದರೆ, ಕೆಲವು ಸ್ವಾಮಿಗಳು 50 ವರ್ಷ ಹೋಗಿರ್ತಾರೆ, ಅವರು ಕೂಡ ತಿಳಿಸಿ ಹೇಳಲ್ಲ ಹಳ್ಳಿಯವ್ರಿಗೆ, ಈ ಥರ ನಾವು ಅಲ್ಲಿ ಮಾಲೆ ಬಿಚ್ಚಬಾರ್ದು.
ಸ್ವಾಮಿ. ಇಲ್ಲಿ ಯಾರನ್ನೂ ನಾವು ದೂಷೋದ್ ಬೇಡ, ವಿಚಾರ ತಿಳಿಸ್ಬಿಡೋಣ.
ಖಂಡಿತ ayyappa.
ಅದು ಅವ್ರವ್ರಿಗೆ ಬಿಟ್ಟಿದ್ದು.
ಹೌದಯ್ಯಪ್ಪ, ಓಕೆ ಅಪ್ಪ,
ಈಗ ಮಂಡಲ ಕಾಲ ವ್ರತ ಮಾಡಿ ಅಂತ ಹೇಳ್ತಾ ಇದ್ದೀವಿ. ನಮಗೆ ಈ ಸಮಸ್ಯೆ ಸ್ವಾಮಿ, ಆ ಸಮಸ್ಯೆ ಅಂದ್ರೆ ಆ ಸಮಸ್ಯೆ ನಿಮಗಿರಬಹುದು, ಆದ್ರೆ ಇನ್ನೂ ನಿಮಗೆ ಆ ಮಂಡಲ ವ್ರತ ಮಾಡುವ ಪರಿಪಕ್ವತೆ ಬಂದಿಲ್ಲ ಅನ್ನುವಂಥದ್ದು ಸತ್ಯ.
ಖಂಡಿತ ayyappa. ಹೌದು ಖಂಡಿತ
ನಾವು ಪ್ರತಿ ವಿಡಿಯೋದಲ್ಲಿ ಹೇಳ್ತೀವಿ, ಅದು ಮಾಡೋದು ಬಿಡೋದು ನಿಮ್ಗೆ ಯಾರನ್ನ ನಾವು ಒತ್ತಾಯ ಮಾಡ್ಲಿಕ್ಕಂತೂ ಆಗಲ್ಲ.
ಓಕೆ ಅಯ್ಯಪ್ಪ, ಖಂಡಿತ. ಹೌದಯ್ಯಪ್ಪ,
ಅದೇ ರೀತಿ ಮಾಲೆ ವಿಸರ್ಜನೆ ಮಾಡಬಾರ್ದು ಅಂತ ನಿಮ್ಮಿಂದ ಈ ವಿಚಾರ ತಿಳಿಸ್ತಾ ಇದ್ದೀವಿ. ಎಲ್ಲೂ ಮಾಡಬಾರ್ದು, ಮನೆಗಂಟ ಆ ವ್ರತದಲ್ಲೇ ಬರಬೇಕು, ಆ ವ್ರತದ ನಿಯಮವನ್ನೇ ಇಟ್ಕೋಬೇಕು. ಮತ್ತೆ ಮಾಲೆ ವಿಸರ್ಜನೆ ಮಾಡಿದ ತಕ್ಷಣ ನಾನು ಮತ್ತೆ ಮದ್ಯಪಾನ, ಧೂಮಪಾನ, ನಾನು ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ರೂಢಿಸ್ಕೊಳ್ತೀನಿ, ನಾನು ಶಬರಿಮಲೆಗೆ ಹೋಗಿ ಬಂದಾಯ್ತು ಅಂತ ನೀವೇನಾದರೂ ಕೆಟ್ಟ ದಾರಿಗೆ ಹೋಗ್ತಾ ಇದ್ದೀನಿ ಅಂದ್ರೆ ಮತ್ತೆ ನೀವು ಆ ತೋಡಿದ ಹಳ್ಳಕ್ಕೆ ಅಲ್ಲೇ ಬೀಳ್ತಾ ಇದ್ದೀರಾ ಅಂತ ಅರ್ಥ.
ಹೌದೌದು ಹೌದೌದು, ಖಂಡಿತ.
ನೀವು ಸಂಸಾರ ಜೀವನ ಮಾತ್ರ ಬ್ರಹ್ಮಚಾರಿ ಆಗಿರ್ತೀರಾ, ಅಖಂಡ ಬ್ರಹ್ಮಚಾರಿ ಆಗ್ಬಿಡಿ ಅಂತಲ್ಲ.
ಆಮೇಲೆ ನಾವೇನು
ಅದು ಭಗವಂತ ನಿಮ್ಗೆ ಸಂಸಾರ ಮಾಡಬೇಕು, ಸಂಸಾರ ಜೀವನ ನಡೆಸಬೇಕು, ಆ ಮಂಡಲ ಕಾಲದಲ್ಲಿ ಬ್ರಹ್ಮಚಾರಿ ಇರಬೇಕು.
ಹೌದೌದು ಹೌದು.
ಆ ಬ್ರಹ್ಮಚರ್ಯದಿಂದ ನಿಮ್ಮ ದೇಹಕ್ಕೆ ಎಷ್ಟು ಪ್ರಯೋಜನ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ.
ಹ್ಞೂ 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 ಹ್ಞೂ.
ಈಗ ಈ ನಮ್ಮ ವರದ ಸ್ವಾಮಿಗಳ ಅಭಿಪ್ರಾಯ ಅಕ್ಷರಶಃ ಸತ್ಯವಾಗಿದ್ದು, ಮಾಲಾ ವಿಸರ್ಜನೆ ಶಬರಿಮಲೆ ಯಾತ್ರೆಯನ್ನ ಮಾಡಿ ನಿಮ್ಮ ಮನೆಗೆ ಬಂದು ಆ ಮಾಲೆಯಲ್ಲಿ ಇದ್ದುಕೊಂಡೇ ನಿಮ್ಮ ಮನೆಯವರಿಗೆ ಆ ಇರುಮುಡಿಯನ್ನ ಪೂಜೆಯನ್ನ ಮಾಡಿ ಆ ಪ್ರಸಾದವನ್ನು ನೀಡಿ, ದೊಡ್ಡವ್ರು ಯಾರು ಇರ್ತಾರೋ ಅವ್ರ ಕಾಲಿಗೆಲ್ಲ ಬಿದ್ದು ನಮಸ್ಕಾರ ಮಾಡಿ, ಆ ಭಗವಂತ ನಿಮ್ಮಿಂದ ನಿಮ್ಮ ಆಶೀರ್ವಾದದಿಂದ ನಾನು ಸನ್ನಿಧಾನಕ್ಕೆ ಕರ್ಕೊಂಡಿದ್ದಾನೆ. ಮುಂದಿನ ವರ್ಷಕ್ಕೂ ಕೂಡ ನಮಗೆ ಮಂಡಲ ವ್ರತ ಮಾಡಿ ಕರ್ಕೊಳ್ಳುವಂತ ಶಕ್ತಿಯನ್ನ ನಿಮ್ಮ ಮೂಲಕ ಕೊಡ್ಲಿ ಅಂತ ಅವ್ರಿಗೆ ಪ್ರಾರ್ಥನೆ ಮಾಡಿ, ಆ ನಂತರ ತಡರಾತ್ರಿಯಲ್ಲಿ ಬಂದಿದ್ರೆ ಮಾಲಾ ವಿಸರ್ಜನೆ ಮಾಡಬಾರ್ದು ಸ್ವಾಮಿ. ಬೆಳಿಗ್ಗೆ ಎದ್ದು ಪೂಜೆ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ ಬೆಳಿಗ್ಗೆ ಮಾಲೆ ವಿಸರ್ಜನೆ ಮಾಡಬೇಕು.
ಇಲ್ಲ ಸ್ವಾಮಿ, ಹೌದು, ಖಂಡಿತ ಸ್ವಾಮಿ, ಹೌದು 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 ayyappa, ಕರೆಕ್ಟ್ ayyappa ಅದು.
ನಾನು ಮಧ್ಯರಾತ್ರಿ 2 ಗಂಟೆಗೆ ಬಂದೆ, ಮನೆಯವ್ರಿಗೆಲ್ಲ ತೊಂದರೆ ಕೊಡೋದಲ್ಲ.
ಇಲ್ಲ ಸ್ವಾಮಿ, ಇಲ್ಲವೇ ಇಲ್ಲ, ಅದು ನಾವು ಆ ಥರ ಮಾಡೋದೂ ಇಲ್ಲ ನಾವು.
ಅಲ್ಲಲ್ಲ, ನಾನು ಈ ವಿಚಾರ ಎಲ್ರಿಗೂ ತಿಳಿಸಕ್ಕೆ ಆ ಭಗವಂತ ನಿಮ್ಮಂತವರನ್ನು ತಿಳ್ಕೊಂಡಿದ್ದು ತಿಳಿಸ್ತಾ ಇದ್ದೀವಿ.
ಹೌದು, ಖಂಡಿತ ಅದು ಹೇಳು. ಹೌದು ಹೌದು
ಮತ್ತೆ ಇವ್ರು ಹೇಳ್ದಂಗೆ ನಾವೇ ದೊಡ್ಡವರು, ನಾವೇ ತಿಳಿಸ್ತಾ ಇದ್ದೀವಿ ಅಂತ ಯಾವುದು ಇಲ್ಲ.
ಹೌದು ayyappa,
ಇದೆಲ್ಲ ನೀರೆಲ್ಲಿಂದ ನಾವು ಬರ್ತಾ ಇದೆ, ಪೈಪ್ ಇಲ್ಲಿದೆ ಅಷ್ಟೇ, ಪೈಪ್ ಇಲ್ಲಿದೆ.
ಹೌದು ayyappa, ಆ ಭಗವಂತನಿಗೆ ಶರಣಾಗಲೇಬೇಕು. ಹೌದಯ್ಯಪ್ಪ, ಹೌದು,
ಇದು ಮಾಲಾಧಾರಣೆಯ, ಮಾಲಾ ವಿಸರ್ಜನೆಯ ವಿಚಾರ. ಈ ವಿಚಾರದಲ್ಲಿ ಇದಕ್ಕಿಂತ ಹೆಚ್ಚಿನ ವಿಚಾರ ತಿಳ್ಕೊಂಡಿರೋರು ದಯವಿಟ್ಟು ಮುಂದಕ್ಕೆ ಬಂದು ತಿಳಿಸಿ. ನಾವು ಸದಾಕಾಲ ತಿಳಿದುಕೊಳ್ಳಕ್ಕೆ ತೆರೆದ ಪುಸ್ತಕವಾಗಿರ್ತೀವಿ. ನಾವು ಅಷ್ಟೇ, ನಮ್ಮ ಸ್ವಾಮಿಗಳು ಅದನ್ನು ತಿಳ್ಕೊಳ್ತಾರೆ. ಇದರಲ್ಲಿ ಯಾರೊಬ್ಬರನ್ನು ನಾವು ಟೀಕೆ ಮಾಡಕ್ ಹೋಗಲ್ಲ ಸ್ವಾಮಿ. ತುಂಬಾ ತುಂಬಾ ಧನ್ಯವಾದಗಳು ಸ್ವಾಮಿ.
ಖಂಡಿತ. Thanks ayyappa.
ಇರ್ಲಿ, thanks ಎಲ್ಲ ಏನಿಲ್ಲ ಸ್ವಾಮಿ, ಇದೆಲ್ಲ ಭಗವಂತನ ಸೇವೆ
ಸ್ವಾಮಿ. ಅಲ್ಲ, ಭಗವಂತನ ಇಚ್ಛೆ ಅಲ್ಲಲ್ಲ ಅಲ್ಲ, ನಾನು ಏನಕ್ಕೊಂದು thanks ಹೇಳ್ತಾ ಇದ್ದೀನಿ ಅಂದರೆ, ಆ ಭಗವಂತನ ಇಚ್ಛೆ ನೋಡಿ, ನಿಮ್ಮಲ್ಲಿ 10 ಗಂಟೆ 10 ಗಂಟೆ ಆಗಿದೆ, ನೀವು ಈ ಟೈಮಲ್ಲಿ ನಮಗೆ ಫೋನ್ ಮಾಡಿ ಒಂದು ಒಂದು ದೇವರೇ ನಮಗೆ ತಿಳಿಸ್ತಾನೆ ಅನ್ನೋ ಒಂದು ರೂಪದಲ್ಲಿ ನಾನು ಹೇಳೋಕೆ ಇಷ್ಟಪಡ್ತೀನಿ ಸ್ವಾಮಿ.
ಸ್ವಾಮಿ. ನಾನೀಗ ನಿಮ್ಮ ಹತ್ರ ಒಂದು 10 ನಿಮಿಷ ಮಾತಾಡೋದು, ನಾವು ಮನಸ್ಸಿಗೆ ಸಮಾಧಾನ ನಮಗೆ ಆ ವಿಚಾರ ಮಾತಾಡ್ತಾ ಇದ್ರೆ.
ಸ್ವಾಮಿ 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 ನನ್ನ ಮನಸ್ಸು ತುಂಬ ಸಮಾಧಾನ ಆಯಿತು. ನನ್ನ ಮನಸ್ಸು ಒಂಥರ ಚಂಚಲ ಆದಂಗೆ ಸ್ವಾಮಿ.
ಹ್ಮ್ ಹ್ಮ್
ನನ್ನ ಮನಸ್ಸು ತುಂಬ ಭಗವಂತನ ಬಗ್ಗೆ ಮಾತಾಡೋದಕ್ಕೆ ಏನೋ ಒಂಥರ ನೆಮ್ಮದಿ ಏನೋ.
ಇಲ್ಲಿ ಸ್ವಾಮಿ, ಕಾಯಕವೇ ಕೈಲಾಸ, ಕಾಯಕ ಮಾಡಿ, ಮನೆಯವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ಜೊತೆಗೆ ಮಂಡಲ ವ್ರತ ಮಾಡಿ ಅಂತ ಎಲ್ರಿಗೂ ಹೇಳೋದಂತನ್ನ ಕೈ ಬಿಡಬೇಡಿ.
ಖಂಡಿತ ಸ್ವಾಮಿ,
ಅದನ್ನ ಭಗವಂತ ಯಾರ್ಯಾರಿಗೆ ಯಾವಾಗ ಪ್ರೇರೇಪಣೆ ಕೊಡ್ತಾರೆ ಖಂಡಿತ ಮಾಡ್ಲಿ.
ಖಂಡಿತ
ಆ ಪ್ರೇರೇಪಣೆ ಎಲ್ರಿಗೂ ಕೊಟ್ಲಿ, ಬಹಳ ಎಲ್ಲರೂ ಸಂತೋಷ ಅನುಭವಿಸ್ಲಿ ಅನ್ನೋದು ಆ ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡೋಣ.
ಖಂಡಿತ.
ಇದು ಮಾಲಾ ವಿಸರ್ಜನೆಯ ವಿಚಾರ.
ಆಯ್ತು ಆಯ್ತಾ,
ಎಲ್ಲೂ ಕೂಡ ಮಾಲಾ ವಿಸರ್ಜನೆ ಮಾಡಬಾರ್ದು. ನಿಮ್ಮ ನಿಮ್ಮ ಸ್ವಸ್ಥಾನಕ್ಕೆ ಬಂದು ಆ ಮಾಲೆಯಲ್ಲೇ ಇಟ್ಕೊಂಡು ನೀವು ಆ ಪೂಜೆಯನ್ನು ಮುಗಿಸಿ ಆ ನಂತರ ಮಾಲೆ ವಿಸರ್ಜನೆ ಮಾಡಿ, ನಂತರವೂ ಕೂಡ ನಿಮ್ಮ ಸನ್ನಡತೆಯ ಮಾರ್ಗವನ್ನ ಬಿಡದೆ ನಿಮ್ಮ ಲೌಕಿಕ ಜೀವನವನ್ನ ಅನುಭವಿಸಿ, ಅದರಲ್ಲಿ ಯಾವುದೇ ತಪ್ಪಿಲ್ಲ. ಸ್ವಾಮಿ ಶರಣಂ. ನನಗಿಂತ ಕಿರಿಯವರು ಯಾರೂ ಇಲ್ಲ. VSS media YouTube ಚಾನೆಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara.
ಖಂಡಿತ.
ಸ್ವಾಮಿ ಶರಣಂ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣ.